ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಂತರು ನಡೆದಾಡುವ ದೇವರೇ ಆಗಿರುತ್ತಾರೆ. ಯಾರಿಗೆ ವ್ಯವಹಾರದಲ್ಲಿ ಸರಿಯಾಗಿ ನಡೆಯಲು ಬರುವುದಿಲ್ಲವೋ ಅವರಿಗೆ ಪರಮಾರ್ಥ ಮಾಡಲು ಬರುವುದಿಲ್ಲ. ವ್ಯವಹಾರದಲ್ಲಿ ನಡೆದ ಘಟನೆಗಳ ಪರಿಣಾಮವನ್ನು ಮನಸ್ಸಿನ ಮೇಲೆ ಆಗಗೊಡಬಾರದೆಂಬ ನಿಶ್ಚಯ ಮಾಡಬೇಕು. ಹಾಗೂ ಸದ್ಗುರು ಆಜ್ಞೆಯನ್ನೇ ಪ್ರಮಾಣವೆಂದು ತಿಳಿದು ಅದನ್ನು ದಂಡೆಗೆ ತಲುಪಿಸಬೇಕು. ಸಾಧನೆಯಲ್ಲಿ ತೀವ್ರತೆ ಇರಬೇಕು. ನಾನು ಯಾರು ಎಂಬುದನ್ನು ತಿಳಿದುಕೊಳ್ಳಬೇಕು. ಭಗವಂತನಿಗಿಂತ ಶ್ರೇಷ್ಠವಾದದ್ದಿಲ್ಲ ಎಂದು ತಿಳಿದದ್ದಾದರೆ ನಾನು ಯಾರು ಎಂಬುದು ತಿಳಿಯುತ್ತದೆ. ನಿರ್ಗುಣದ ಬೋಧವಾದರೂ ಸಗುಣವನ್ನು ಬಿಡಬಾರದು. ನನ್ನ ನಾಲಿಗೆಯ ಮೇಲೆ ಭಗವಂತನ ನಾಮ ಬರುತ್ತದೆ, ಇದಕ್ಕಿಂತ ಶ್ರೇಷ್ಠವಾದ ಭಾಗ್ಯ ಯಾವುದು? ಹೃದಯದಲ್ಲಿಯ ಸ್ಫೂರ್ತಿಯಿಂದಲೇ ನಾವು ಮಾತನಾಡುವುದಿಲ್ಲವೇ? ಅಂದ ಮೇಲೆ ನಮ್ಮ ಬಾಯಲ್ಲಿ ಬರುವ ರಾಮನಾಮವು ಹೃದಯದಲ್ಲಿ ಇಲ್ಲವೆಂದು ಹೇಗೆ ಹೇಳುವಿರಿ? ನೀವು ನನಗೆ ಉಪನಿಷತ್ತಿನಲ್ಲಿ ಹೇಳಿದ್ದನ್ನು ಹೇಳಿರಿ ಎಂದರೆ ನಾನು ಅದನ್ನು ಹೇಗೆ ಹೇಳಲಿ? ಯಾರು ಏನು ಮಾಡಿರುತ್ತಾರೋ ಅವರು ಅದನ್ನೇ ಹೇಳುತ್ತಾರೆ. ಗುರು ಆಜ್ಞಾ ಪಾಲನೆಯ ಹೊರತಾಗಿ ನಾನು ಬೇರೆ ಏನನ್ನೂ ಮಾಡಲಿಲ್ಲ. ಅಂದ ಮೇಲೆ ನಾನು ಬೇರೆ ಏನು ತಾನೇ ಹೇಳಲು ಶಕ್ಯ? ಸಂತರ ಸಹವಾಸ ಮಾಡುವುದರಿಂದಲೇ ನಾವು ನಿಜವಾದ ಮಾರ್ಗಕ್ಕೆ ಹತ್ತುತ್ತೇವೆ. ನಾವು ಸಂತರನ್ನು ವ್ಯವಹಾರದಲ್ಲಿ ತರುತ್ತೇವೆ. ಹಾಗೂ ಆ ಸಂತರು ನಮ್ಮೊಡನೆ ವ್ಯವಹಾರಕ್ಕೆ ಅನುಸಾರವಾಗಿ ನಡೆದರೆ ಅವರಲ್ಲಿ ಸಮತಾ ಭಾವ ಇಲ್ಲವೆಂದು ಒದರಾಡುತ್ತೇವೆ. ಸಂತರು ದೇಹದ ರೋಗವನ್ನು ಗುಣಪಡಿಸುವುದಿಲ್ಲ, ಆದರೆ ರೋಗದ ಭಯವನ್ನು ದೂರ ಮಾಡುತ್ತಾರೆ. ಸಂತರು ನಡೆದಾಡುವ ದೇವರೇ ಆಗಿರುತ್ತಾರೆ. ಸಂತರ ದೈಹಿಕ ಚಟುವಟಿಕೆಗಳಿಗೆ ಮಹತ್ವವಿರುವುದಿಲ್ಲ. ಭಗವಂತನ ನಾಮವನ್ನು ಸಿದ್ಧ ಮಾಡಿಕೊಡುವುದೇ ಸಂತರು ಜಗತ್ತಿನ ಮೇಲೆ ಮಾಡುವ ಬಹಳ ದೊಡ್ಡ ಉಪಕಾರವಾಗಿರುತ್ತದೆ. ಅಂದರೆ ಭಗವಂತನ ನಾಮವನ್ನು ಸಿದ್ಧ ಮಾಡಿಕೊಡುವುದೇ ಸಂತರು ಜಗತ್ತಿನ ಮೇಲೆ ಮಾಡುವ ಬಹಳ ದೊಡ್ಡ ಉಪಕಾರವಾಗಿರುತ್ತದೆ. ಸಾವಿರಾರು ಜನರನ್ನು ಭಗವಂತನ ನಾಮಕ್ಕೆ ಹಚ್ಚುವುದೇ ಸಂತರ ನಿಜವಾದ ಕಾರ್ಯವಾಗಿರುತ್ತದೆ. ಸಂತರ ಯಾವುದೇ ಮಾರ್ಗವು ವೇದ ಹಾಗೂ ಶಾಸ್ತ್ರಗಳಿಗೆ ವಿರುದ್ಧವಾಗಲು ಶಕ್ಯವೇ ಇಲ್ಲ.
ಸಂತರು ಸೂರ್ಯನಂತೆ ಜಗತ್ತಿಗೆ ಸ್ವಾಭಾವಿಕವಾಗಿ ಉಪಕಾರ ಮಾಡುತ್ತಾರೆ. ಸೂರ್ಯನ ತೇಜವು ಕಡಿಮೆಯಾಗುತ್ತಿರುತ್ತದೆ ಎಂದು ಶಾಸ್ತ್ರಜ್ಞರು ಹೇಳುತ್ತಾರೆ. ಆದರೆ ಸಂತರ ತೇಜವು ಮಾತ್ರ ಬೆಳೆಯುತ್ತಲೇ ಇರುತ್ತದೆ. ಶ್ರೀಮಂತ ತಂದೆ ತಾಯಿಯ ಹೊಟ್ಟೆಯಿಂದ ಹುಟ್ಟಿದ ಮಗನು ಭಿಕ್ಷೆ ಬೇಡುತ್ತಿರುವುದನ್ನು ನೋಡಿದರೆ ನಮಗೆ ಅವನ ಬಗ್ಗೆ ದಯೆ ಬರುತ್ತದೆ. ಇದರಂತೆ ಮನುಷ್ಯ ಜನ್ಮ ಪಡೆದು ನಾವು ದುಃಖ ಪಡುತ್ತಿರುವುದನ್ನು ನೋಡಿ ಸಂತನಿಗೆ ಕನಿಕರವೆನಿಸುತ್ತದೆ. ಕೆಳವರ್ಗದ ಜೀವರಾಶಿಗಳು ಎಷ್ಟು ಇರುತ್ತವೆ ಎಂದರೆ ಅವುಗಳಲ್ಲಿಂದ ಮನುಷ್ಯ ಜನ್ಮ ಬರುವುದು ಅತ್ಯಂತ ಕಠಿಣವಾಗಿರುತ್ತದೆ. ಮನುಷ್ಯ ಜನ್ಮ ಪಡೆದುಕೊಂಡೂ ಭಗವಂತನ ಪ್ರಾಪ್ತಿ ಮಾಡಿಕೊಳ್ಳದಿದ್ದರೆ ಜೀವವು ಅತ್ಯಂತ ಹಾನಿ ಹೊಂದಿದಂತೆ. ಆದ್ದರಿಂದ ಅತ್ಯಂತ ಜಿಗುಟುತನದಿಂದ ಸಂತರ ಸಮಾಗಮ ಮಾಡಬೇಕು, ಅವರ ಕೃಪೆಯನ್ನು ಸಂಪಾದಿಸಬೇಕು. ಸಂತರು ಹಾಕಿಕೊಟ್ಟ ಮಾರ್ಗದಲ್ಲಿ ಕಣ್ಣು ಮುಚ್ಚಿಕೊಂಡು ನಡೆಯಬೇಕು. ಬೀಳುವ ಎಡವುವ ಭಯವೇ ಇರುವುದಿಲ್ಲ. ನಾವು ಪ್ರಪಂಚದಲ್ಲಿ ಎಷ್ಟು ಆಳ ಹೋಗಿರುವೆವೆಂದರೆ ಸಂತರ ಕೂಗು ನಮಗೆ ಕೇಳುವುದೇ ಇಲ್ಲ. ನಾವು ಅದು ಕೇಳುವಷ್ಟಾದರೂ ಅಂತರದ ಮೇಲೆ ಇರಬೇಕು. ಸಂತ ವಚನಗಳ ಮೇಲೆ ವಿಶ್ವಾಸವಿಡಬೇಕು. ಅಂದರೆ ಭಗವತ್ ಪ್ರೇಮ ಬಂದೇ ಬರುತ್ತದೆ. ಅದು ಬಂದಿತೆಂದರೆ ವಿಷಯದ ಪ್ರೇಮ ಕಡಿಮೆಯಾಗುತ್ತದೆ. ಆದ್ದರಿಂದ ಸಂತರ ಸಂಘವನ್ನು ಮಾಡುವುದರಿಂದ ಕಲ್ಯಾಣವು ಆಗಿಯೇ ಆಗುತ್ತದೆ. ಸಂತ ಸಂಗತಿ ಹಾಗೂ ನಾಮಸ್ಮರಣೆ ಇವುಗಳಿಂದ ಭಗವತ್ ಪ್ರೇಮ ಬರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.